ಹ್ಞೂ.
ಅನುಭವದ ಮೂಸೆಯಿಂದ ತೆಗೆದು.
ಹೈಸ್ಕೂಲ್ಗೆ ಹೋಗೋಕ್ಕೆ, ಡಿಗ್ರಿ ಮಾಡೋಕ್ಕೆ ಕಾರಣಕರ್ತ ನನ್ನ ಪತ್ನಿ.
ಹ್ಞೂ ಹ್ಞೂ ಹೌದು.
ಯಾಕೆಂದರೆ ನಾನು ಫೇಲಾಗಿ ಬಿಟ್ಟುಬಿಟ್ಟಿದ್ದೆ.
ಹ್ಞೂ
ನನ್ನ ಮದುವೆ ಆದಮೇಲೆ ಅವರು ಇಲ್ಲ ನೀವು ಓದಲೇಬೇಕು ಅಂತೇಳಿ ತುಂಬ ಬಲವಂತ ಮಾಡಿದರು.
ಹ್ಞೂ ಪ್ರೇರಣೆಯನ್ನು ಅವ್ರ ಮುಖೇನ ತಾವು. ಹಾಂ.
ಅದಕ್ಕೆ ನಾನೇನು ಹೇಳಿದೆ, ನನಗೆ ತುಂಬ ಕಷ್ಟಪಟ್ಟು ನಂದು ಒತ್ತಡ ಜೀವನ ನಿಮಗೆ ಗೊತ್ತಿದೆ, ಸಾಂಸಾರಿಕವಾಗಿ ಬಹಳ ಜವಾಬ್ದಾರಿ ಇತ್ತು.
ಹ್ಞೂ ಹ್ಞೂ ಹೌದು
ಪ್ರತಿ ವರ್ಷವೂ ಕೂಡ ನಾನು ಹೀಗೆಲ್ಲ ಮದುವೆ ಗಂಡು ಹುಡುಕೋಕೆ ಹೋಗೋದು ಮಾಡೋದೆಲ್ಲ ಇತ್ತು.
ಹೌದು ಹೌದು ಹೌದು.
ಇಂಥ ಪರಿಸ್ಥಿತಿಯಲ್ಲಿ ನಾನು ಹೇಳಿದೆ, ಈ ಸಂಸಾರದ ಕಸವನ್ನು ಯಾವುದು ಕೂಡ ನನ್ನ ತಲೆ ಮೇಲೆ ಹಾಕೋಲ್ಲ ಅಂತಾದರೆ ನಾನು ಪರೀಕ್ಷೆ ಕಟ್ಟಿ ಓದ್ತೀನಿ.
ಹ್ಞೂ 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 ಹಾಂ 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 ಹೌದು.
ಸಂಸಾರದ ಕಸ ಏನಾದ್ರು ನನ್ನ ಮೇಲೆ ಹಾಕ್ತಾ ಕೂತ್ಕೊಂಡ್ರೆ ನನ್ನ ಕೈಲಿ ಓದೋಕ್ಕಾಗಲ್ಲ. ಇಲ್ಲ ಇಲ್ಲ ನೀವು ಓದಿ ಅಂದರು.
ಹ್ಞೂ
ಆ ಟೈಮಲ್ಲಿ ಏನೋ ಒಂದು 3-4 ವರ್ಷ ನನಗೆ ತುಂಬ ಫ್ರೀ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಪರೀಕ್ಷೆ ಕಟ್ಟಿದೆ. ನನ್ನ ಒತ್ತಡದಲ್ಲಿ ಎಲ್ಲ ಪಾಸಾಗ್ಬಿಟ್ರು BA.
ಹಾಂ ಹ್ಞೂ ಹ್ಞೂ ಹಾಂ
ಆಮೇಲೆ ಬೆಳವಾಡಿ ಮಂಜುನಾಥ್ನಿಂದ B.Ed ಪಾಠ ಕಲ್ತ್ಕೊಂಡು B.Ed ಆಯಿತು.
ಹಾಂ ಹಾಂ ಹೌದು.
ಟೀಚರ್ಸ್ ನೆನಪಿತ್ತು. ಒಂದು 2.5 ತಿಂಗಳು ಮೈಸೂರಿಗೂ ಹೋದೆ, ಸೋಮಾನ್ಯ ಕಾಲೇಜಲ್ಲಿ.
ಹಾಂ ಹಾಂ
ಹೈಸ್ಕೂಲ್ಗೆ ಹೋದೆ. ಹೈಸ್ಕೂಲ್ಗೆ ಹೋದಾಗ ನಂದು ಯಥಾ ಪ್ರಕಾರ ಇಲ್ಲೇನಿತ್ತು ಅಲ್ಲಿದ್ದ ಕ್ಲರ್ಕು ಇದಕ್ಕೆ ಹೈಸ್ಕೂಲ್ ಇದಕ್ಕೆ ಡೆಪ್ಟೇಷನ್ ಆಗ್ಬಿಟ್ರು.
ಹ್ಞೂ ಹಾಂ
ಅಲ್ಲಿದ್ದ ಹೆಡ್ ಮಾಸ್ಟ್ರು ಹೊಸಬ್ರು, ಈಗ ಅವರು DDP ಆಗಿ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹಾಂ ಹಾಂ
ಅವರಿಗೆ ಆಫೀಸ್ ವರ್ಕ್ ಅಷ್ಟು ಗೊತ್ತಿತ್ತಿಲ್ಲ.
ಹಾಂ
ನನ್ನೇ ಸ್ವಲ್ಪ ಹೆಚ್ಚು ಪ್ರಮುಖರು.
ಹ್ಞೂ
ಇಡೀ ಶಾಲೆ ಜವಾಬ್ದಾರಿ ಒಪ್ಕೊಂಡು ಅಲ್ಲೂ ಕೂಡ ಆಫೀಸ್ ವರ್ಕು 2 ಸಬ್ಜೆಕ್ಟ್ ಕೊಟ್ಟರು ನನಗೆ, ಸೋಷಿಯಲ್ ಸ್ಟಡೀಸು.
ಹಾಂ ಹ್ಞೂ
ಕೊನೆ ವರ್ಷ ಅಂತೂ ಇಂಗ್ಲೀಷ್ನು ಮಾಡಬೇಕಾಗಿ ಬಂತು, ಮಾಡೇ ಇತ್ತಿಲ್ಲ ಇಂಗ್ಲೀಷು.
ಹಾಂ ಹಾಂ ಹಾಂ
ನಮ್ಮ ಸೀತಾರಾಮ ಶಾಸ್ತ್ರಿ ಕೈಲಿ ಹೇಳಿಸ್ಕೊಂಡು ಪಾಠ ಮಾಡಿ ಅಂತೂ ಇಂತೂ ಆ ವರ್ಷ 92% ಬಂತು SSLC ರಿಸಲ್ಟಲ್ಲಿ.
ಹಾಂ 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 ಅದೊಂದು.
ಹಾಗಾಗಿ ಅದೇನೋ ಅತ್ಯಂತ ನಪ್ಪು ಮಾಡಿದ್ದು ಕುರ್ಡ್ ಮೆಥಡ್.
ಹಾಂ ಹಾಂ
ಅಂದ್ರೇನು ಮೆಮೊರೈಸೇಷನ್ ಪದ್ಯ ಹೇಳಿಕೊಟ್ಟಿದ್ದು.
ಹೌದು.
ನಾನು ಇಂಗ್ಲೀಷ್ನು ಕೂಡ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಇಂಗ್ಲೀಷ್ನಲ್ಲೂ ಹೇಳಿ ಮಕ್ಕಳಿಗೆ ಮನಮುಟ್ಟುವಾಗ ಮಾಡಿದ್ದೀನಿ.
ಹಾಂ ಹಾಂ ಮಾಡಿದ್ದೀರ.
ಹಾಗಾಗಿ ಅದೊಂಥರ ಅನುಕೂಲ ಆಯಿತು ನನಗೆ.
ಹೌದು ಹೌದು.
ಅಲ್ಲೂ ಕೂಡ ನನಗೆ ಹೆಡ್ ಮಾಸ್ಟ್ರಿಗೆ ಏನು ಗೌರವ ಕೊಡೋರೋ ಅಷ್ಟೇ ಗೌರವ ಹೆಡ್ ಕೊಡೋರು.
ಹ್ಞೂ ಇತ್ತು ಇತ್ತು.
ಅದೊಂಥರ ನನಗೆ ಅದು ಯಾಕೋ ಗೊತ್ತಿಲ್ಲ, ಹೆಡ್ ಮಾಸ್ಟ್ರು ಅಷ್ಟು ಚೆನ್ನಾಗಿ ಕಾಣೋರು, ಬಾಕಿ ಸ್ಟಾಫು ನನಗೆ ಯಾರು ಏನಂತ ಕೊಡಲಿಲ್ಲ.
ಹಾಂ ಹಾಂ ಹ್ಞೂ
7 ವರ್ಷ ಚೆನ್ನಾಗಿ ಕೆಲಸ ಮಾಡಿದ್ರೆ ಹ್ಯಾಬಿಲಿದ್ದು.
ಹಾಂ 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 ಹಾಂ
ಅಲ್ಲೇನಾಗಿದೆ, ಪೋಷಕರು ಸ್ಕೂಲ್ಗೆ ಅದೊಂಥರ ಅಲ್ಲಿ ವ್ಯವಹಾರದವರು, ಅವ್ರು ಯಾರು on the base of business ಮೈಂಡೇ ಹೊರತು ಈ ಸ್ಕೂಲು ಪಾಲು ಇವೆಲ್ಲ ಬಗ್ಗೆ ಏನು ಅಷ್ಟಿರ್ತಿಲ್ಲ.
ಹ್ಞೂ ವ್ಯವಹಾರದವರು. ಹೌದು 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 ಹೌದು.
ಏನೋ ಓದ್ತಾ ಮಕ್ಕಳು ಬರ್ತಾರೆ ಅಂತ ಎಷ್ಟೋ ಒಂದು 2-3 ಜನ ಬಿಟ್ಟರೆ ಬಾಕಿ ಎಲ್ಲರೂ ತುಂಬ ದೂರ ಸರಿದಿದ್ರು.
ಬರ್ತಾರೆ. ಹೌದು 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 ಸರ್.
ಏನೇ 7 ವರ್ಷ ಮಾಡಿದೆ, ಸಂತೋಷವಾಯಿತು.
ಹಾಂ ಹೌದು.
ಅಲ್ಲೂ ಕೂಡ ಇದು ಬಂದೆ ಆಯಿತು.
ಖಂಡಿತ ಸರ್.
ಸರ್ವಿಸ್ ಆದೇ ಗೊತ್ತಾಗಲಿಲ್ಲ.
ಹಾಂ ಸರ್.
ನೆಕ್ಸ್ಟ್ ಹೈಸ್ಕೂಲ್ದು ವಿಚಾರದಿಂದ ಗೊತ್ತಾದಾಗ ಆಯಿತು ನನಗೆ.
ಹ್ಞೂ
ನಾನು ಹೈಸ್ಕೂಲಲ್ಲಿ ಯಾವ ಥರ ಇರ್ತಾರೆ ಮಕ್ಕಳು, ಅಲ್ಲಿ ಟೀಚರ್ಸ್ ಏನು, ಇಲ್ಲಿ ಅಷ್ಟು ಬ್ರಾಡ್ ಲುಕ್ ಬರೋಲ್ಲ.
ಹಾಂ ಹಾಂ ಹ್ಞೂ ಹೌದು ಹಾಂ
ಹೈಸ್ಕೂಲ್ ಏನೇನಾಗುತ್ತೆ, ನಿಮ್ಮ ಸಬ್ಜೆಕ್ಟ್ ನಾನೇ ಪಾಠ ಮಾಡೋದುಂಟು ಎಲ್ಲಿ ಪ್ರೈಮರಿ ಸ್ಕೂಲಲ್ಲಿ.
ಹೌದು ಹೌದು ಸರ್.
ಅಲ್ಲಿ ಒಬ್ಬರು ಇನ್ನೊಂದು ಸಬ್ಜೆಕ್ಟ್ ಕೇಳಿದರೆ ಸಿಟ್ಟಾಗೋದು, ಆ ಥರ.
ಹಾಂ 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 ಹೌದು ಹೌದು ಹೌದು.
ಈ ನಂದೇ ಸಬ್ಜೆಕ್ಟ್ ಅಲ್ಲಿಂದ ಅಂಥ ಶಾಲೆಯಲ್ಲೂ ಕೂಡ ಎಷ್ಟು ಪಾಠ ಹೊರಗಡೆಯಿಂದ ನಾನು ರಿಸೋರ್ಸ್ ಪರ್ಸನ್ ಕರ್ಕೊಂಬಂದು ಆ ಹೈಸ್ಕೂಲ್ ಮಕ್ಕಳಿಗೆ ಪಾಠ ಮಾಡಿಸಿದ್ದೆ.
ಹಾಂ. ಹ್ಞೂ. ಹಾಂ.
ಇವರು ಧ್ರುವಕುಮಾರ್ ಅಂತೇಳಿ ಜೂನಿಯರ್ ಕಾಲೇಜಲ್ಲಿದ್ದರು, ಆ ಮಾಸ್ಟರ್ ಕರ್ಕೊಂಬಂದು ಮಾಡಿಸಿದ್ದೆ.
ಹಾಂ ಹಾಂ. ಹ್ಞೂ.
DM ಮಲ್ಲಾರೆಡ್ಡಿಯವರು ಅವರು ಸ್ವಲ್ಪ ಭಾಳ ಪ್ರಸಿದ್ಧ ಸಂಪನ್ಮೂಲ ವ್ಯಕ್ತಿ.
ಮಲ್ಲಾರೆಡ್ಡಿಯವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಅವರನ್ನು. ಹಾಂ.
ಅವರನ್ನ ಪಾಪ ಹೇಳಬೇಕು ಅಂದರೆ ನಾನು ಹೇಳಿದ ಅವರೊಬ್ಬರು ಬರೀ ಕೇಳಿದ್ದು ಸುಮಾರು 15-20 ಮಕ್ಕಳು ಕರ್ಕೊಂಡು ಟೀಚಿಂಗ್ ಏಡ್ಸ್ ಎಲ್ಲ ಕರ್ಕೊಂಬಂದು 7 ದಿವಸ ಪಾಠ ಮಾಡಿದ್ರು.
ಹ್ಞೂ. ಹ್ಞೂ. ಹಾಂ. ಹಾಂ ಹಾಂ ಹಾಂ.
ನಾನು ಈ ಒಂದು ವಿನಾಯಕ ಸಂಸ್ಥೆಯಲ್ಲೂ ಡೈರೆಕ್ಟರ್ ಆಗಿದ್ದೆ.
ಹಾಂ.
ಹಾಗಾಗಿ ನಾನು ಹೇಳಿದ್ದು ಕಳಿಸಿದ್ರು.
ಹ್ಞೂ. ಹ್ಞೂ.
7 ದಿವಸ ಪಾಠ ಮಾಡಿದರು, ಮಕ್ಕಳಿಗೆ ತುಂಬ ಅನುಕೂಲ ಆಯಿತು.
ಹೌದು, ಇದೊಂದು ಎಕ್ಸಾಂಪಲ್.
ಇದಾದಮೇಲೆ ಕೇಶವಮೂರ್ತಿನೂ ಕೂಡ ಇಂಗ್ಲೀಷಿಗೆ ಒಂದು ಸರ್ತಿ ಕರ್ಕೊಂಡು ಹೋಗಿದ್ದೆ ವಿನಾಯಕ ಸ್ಕೂಲಲ್ಲಿ.
ಹಾಂ. ಹಾಂ.
ಆಮೇಲೆ ಸರಿ ಮ್ಯಾಥ್ಸಿಗೆ ಒಂದು ಸರ್ತಿ ಕರ್ಕೊಂಡು ಹೋಗಿದ್ದೆ ಒಬ್ಬರು ಬೇರೆ ಮಾಸ್ಟರ್ ಇಂಗ್ಲೀಷ್ ಸರಿ.
ಹ್ಞೂ. ಹ್ಞೂ ಹ್ಞೂ. ಹೌದು.
ಈಗ ಏನೋ ಒಂಥರ ಸ್ಕೂಲಲ್ಲಿ ಒಂಥರ ಅಲ್ಲೇನಾಯಿತು, ನಾನೊಬ್ಬ ಸೀನಿಯರ್ ಮಾಸ್ಟರ್ ಅಷ್ಟೇ.
ಹ್ಞೂ.